Cameraman ಸ್ವಲ್ಪ ಝೂಮ್ ಮಾಡಿ.
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಸೊ ಗೈಸ್, ಫೈನಲಿ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇದೇ ನಾನು, ಇದೇ ಅನುಷ್ಕಾ.
ಹಂಗೆ ರೇಟ್ ಎಷ್ಟು ಅಂದ್ಬಿಟ್ಟು ಹೇಳಿದ್ರೆ ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಬರ್ತೀನಕ್ಕ.
ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ,
ನಾನೆಲ್ಲರ ನಡ್ಕೊ ಬರ್ತಿದ್ರೆ ಗಾಂಡು ಅಂತಾರೆ, ಬೈಕಲ್ಲಿ ಆಟೋದಲ್ಲೂ ಬರ್ತಿದ್ರೆ ಲೌಡೆ ಅಂತಾರೆ. ಕೆಲವ್ರು ನನ್ನನ್ನು ನೋಡಿ ಬಹಳ ಉರ್ಕಂತಾರೆ. ಆದ್ರೆ ಸೇಮ್ ಟ್ಯೂ ಅದನ್ನ ಅವರಿಗೆ ರಿಪೀಟ್ ಬರುತ್ತೆ ಅನ್ನೋದನ್ನ ಮರ್ತಿದ್ದೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲೇ?
ತೂತಲ್ಲಿ ಹಾಕೋವಾಗ ದೊಡ್ಡದಾಗಿರುತ್ತೆ, ತೂತ್ಲಿಂದ ತೆಗೆಯುವಾಗ ಚಿಕ್ಕದಾಗುತ್ತೆ. ಏನು?
<laughs>
ಓಲಗ.
ಓನಲ್ಲ, ಓ ಅಲ್ಲಮ್ಮ, ಓನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ. ಮೋಯ ಮೋಯ ಮೋಯ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು? ಬೆಳ್ಳುಳ್ಳಿ ಕಬಾಬ್.
ನೀವ್ ಕಾಲೇಜಿಗೆ ಬರ್ತೀರಾ, ಕ್ಲಾಸಿಗೆ ಯಾಕೆ ಬರಲ್ಲ?
ಯಾಕಂದ್ರೆ ಕಾಲೇಜ್ ಗೇಟಲ್ಲಿರೋ ನಾಯಿಗಳ್ದು ಯಾವ್ದಂದ್ರೆ ತುಣ್ಣೆ ಉಣ್ಕೊಂಡಿರ್ತಾನೆ.
ಸರ್, ಡ್ರೈವ್ ಮಾಡ್ತಾ ಇರ್ತೀರಲ್ಲ, ಸುಸ್ತಾದ್ರೆ ಏನ್ ಮಾಡ್ತೀರಾ ಸರ್ ನೀವು? ಸರ್, ಯಾಕೆ ಸರ್ ಹಿಂಗ್ ಮಾಡ್ತೀರಾ? ನಿಮ್ ಜೊತೆ ಬರ್ಬೇಕಲ್ಲ ಸರ್, ದೂರ ಬರುತ್ತೆ ಸರ್ ನಾವು. ಹೆಂಗ್ ಸರ್ ನಾವು ಡ್ರೈವ್ ಮಾಡೋದು? ಸರ್, ಹೋಯ್ತು ಸರ್, ರೈಟ್ ಸರ್, ಸರ್, ಹೋಯ್ತು ಸರ್, ಗಾಡಿ ಹೋಯ್ತು ಸರ್.
ಯಾರಿಗ್ ವೇಟ್ ಮಾಡಕತ್ತಿ?
ಈ ದಿನ ಸ್ಯಾಟರ್ಡೆ ಅಲ್ವಾ?
ಹೌದು.
ಇವತ್ತು ಸ್ಯಾಟರ್ಡೆ ಅಲ್ವಾ?
ಹೌದಮ್ಮ, ಇವತ್ ಸ್ಯಾಟರ್ಡೇನೆ ಹೇಳು.
ಯಾಕೆ ಮೀನ್ ತಕೊಂಡ್ ಬಂದಿಲ್ಲ ಅವರು?
ಮೋಸ್ಟ್ಲಿ ಅವ್ರಿಗೆ ಇನ್ನೂ ಮೀನ್ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ.
ಗೈಸ್, ಏನ್ ಗೊತ್ತುಂಟಾ?
ದೇವ್ರಾಣೆ ಗೊತ್ತಿಲ್ಲ ಗಾಯ್ಸ್, ಇವಾಗ ನೀವ್ ಹೇಳಿದ್ರೇನೆ ಗೊತ್ತಾಗುತ್ತೆ.
ನಾನು ಮೀನು ತಕೊಂಡ್ ಬರ್ತಾರಲ್ವಾ, ಅವರಿಗೆ ವೇಟ್ ಮಾಡ್ತಾ ಇದ್ದೀನಿ.
ಅಯ್ಯೋ, ನೀನ್ ಈ ತರ ಮುಂಚೆನೆ ಹೋಗಿ ಬಿಸ್ಲಲ್ಲಿ ನಿಂತವ್ರಿಗೆ ವೇಟ್ ಮಾಡೋ ಬದ್ಲು ಅವ್ರು ಯಾವಾಗ ಬರ್ತಾರೋ ಅವಾಗ ಹೋಗಿ ಇಸ್ಕೊಂಡ್ ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ. ಇವಾಗ ನೀನ್ ಅಲ್ಲಿ ಬಿಸ್ಲಲ್ಲಿ ನಿಂತಿದ್ದಕ್ಕೆ ನನಗ್ ಶೆಕಿ ಕುದಿತೈತಿ, ಎಲ್ ಬೇಕಲ್ಲಿಂದ ನೀರ್ ಬರ್ತಿದಾವ್ ನೋಡಿಲಿ. ನೀರೇ ಇಲ್ಲಲ್ಲ, ಕಾಮಿಡಿ ಮಾಡ್ದೆ.
ಬರೀ ಇಂತ.
Stop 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 guys, ಇವಾಗ ನೋಡಿ ಇವಳು ಡ್ರೆಸ್ ಚೇಂಜ್ ಮಾಡ್ತಾಳೆ.
ಹೆಂಗೆ ಕರೆಕ್ಟಾಗಿ ಹೇಳಿದ್ನಾ? ಹೆಂಗನ್ಬಿಟ್ಟು ಕೇಳಿದ್ರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲ ಸ್ನೇಹಿತರಿಗೂ. 2024 ಹೊಸ ವರ್ಷ ಬಂದು ಹೋಯ್ತು, ಹೊಸ ಪಾರ್ಟಿ ಮಾಡೋ ಹೋಯ್ತು. ಗಡಗಡ ಗಡಗ ಗಡ್ಡಕ್ಕ ಕೈಯ ಕೈಯ, ಗಡಗಡ ಗಡಗ ಗಡ್ಡಕ್ಕ ಕೈಯ ಕೈಯ. ಅಣ್ಣನ್ ಅಣ್ಣನ್ ಪಾರ್ಟಿ ಜೋರು ಹೋಯ್ತು ನಮ್ಮ ಅಣ್ಣ ಮನೆಯಲ್ಲಿ. ಗಡಗಡ ಗಡ ಗಡ್ಡಕ್ಕ ಕೈಯ ಕೈಯ, ಗಡಗಡ ಗಡಗ ಗಡ್ಡಕ್ಕ ಕೈಯ ಕೈಯ. Happy new year.